ನನ್ನ ಸಂಹಾರ ಮಾಡಿದಂಥ ದಿನ ಇದು. ತ್ರೈತಾಯುಗದ ಮಾತಿದು. ಅದು ಕಳೆದ ಮೇಲೆ ಆ ತ್ರೈತಾಯುಗದ ನಂತರ ಬರ್ತಕ್ಕಂಥದ್ದು ದ್ವಾಪರ ಯುಗ, ಅದು ಮಹಾಭಾರತದ ಕಾಲ. ಪಾಂಡವರೆಲ್ಲರೂ ತಮ್ಮ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬರಬೇಕಾದ್ರೆ ಆ ಶಮಿ ವೃಕ್ಷದಲ್ಲಿ ತಮ್ಮ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಅದರಲ್ಲಿ ಇಟ್ಕೊಂಡು ಹೋಗಿರ್ತಾರೆ. ಮುಗಿದ ತಕ್ಷಣ ಅದನ್ನು ಇಳಿಸಿಕೊಂಡು ಆ ಶಸ್ತ್ರಗಳನ್ನು ಚೆನ್ನಾಗಿ ಪೂಜೆ ಮಾಡಿ ಅಲ್ಲಿಂದ ಕುರುಕ್ಷೇತ್ರ ಯುದ್ಧಕ್ಕೆ ಒಯ್ದರು ಅನ್ನೋದನ್ನು ನಾವು ನೋಡ್ತೀವಿ. ಅಂದರೆ ಇದು ದಶಮಿ, ಒಂದು ತಿಂಗಳಲ್ಲಿ 2 ದಶಮಿ ಬರ್ತಿದ್ರೆ ನಮಗೆ ಲೆಕ್ಕಕ್ಕಿಲ್ಲ. ಈ ನವಮಿ ವಿಜಯದಶಮಿ ಬರ್ತಕ್ಕಂಥದ್ದು ಯಾವುದಿದೆಯೋ, ಈ ನವರಾತ್ರಿಯನ್ನು ಆಚರಣೆ ಮಾಡಿ ಬರ್ತಕ್ಕಂಥ ಯಾವ ದಶಮಿ ಇದೆಯೋ ಅದು ವಿಶೇಷವಾಗಿರ್ತಕ್ಕಂಥ ದಶಮಿ, ಅದು ವಿಜಯದಶಮಿ. ಯಾವಾಗ ಯಾವಾಗ ಈ ಭೂಮಿ ಮೇಲೆ ಕಷ್ಟ ಮತ್ತು ಕ್ಲೇಶ ಬತ್ತೋ ಅವಾಗವಾಗ ಭಗವಂತ ಯಾವುದೇ ರೂಪದಲ್ಲಿ ಬಂದು ಅದನ್ನು ಪರಿಹಾರವನ್ನು ಮಾಡಿದ್ದನ್ನು ನಾವು ನೋಡ್ತೀವಿ. ತ್ರೈತಾಯುಗದಲ್ಲಿ ಇಡೀ ಸಮಾಜಕ್ಕೆ ಕಂಟಕನಾಗಿರ್ತಕ್ಕಂಥ ರಾವಣನನ್ನು ಸಂಹಾರ ಮಾಡಿದ್ದು ವಿಜಯದಶಮಿ ದಿನಾನೇ. 101 ಜನ ಮಕ್ಕಳಿದ್ರೂ ಸಹಿತ ಅವರಿಗೆ ಸಂಸ್ಕಾರ ಆಗದೇ ಇದ್ದದಕ್ಕಾಗಿ, ನನ್ನ ಗಂಡನಿಗೆ ಕಣ್ಣಿಲ್ಲ ಅನ್ನೋ ಕಾರಣಕ್ಕಾಗಿ ತಾನು ಸಹಿತ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ತಾಯಿ 101 ಮಕ್ಕಳ ತಾಯಿಯಾಗಿದ್ದರೂ ಸಹಿತ ಯಾವುದೇ ಮಕ್ಕಳಿಗೆ ಸಂಸ್ಕಾರ ಕೊಡಲಿಲ್ಲ. ಪರಿಣಾಮ 5 ಜನ ಮಕ್ಕಳು ಪಾಂಡವರಿಗೆ. ಆ ತಾಯಿ ಕುಂತಿಗೆ 5 ಜನ ಮಕ್ಕಳು ಪಾಂಡವರು. ಆ ಪಾಂಡವರು ಆ ತಾಯಿಯ ಬಗ್ಗೆ ಶ್ರದ್ಧೆ, ಧರ್ಮದ ಬಗ್ಗೆ ಪ್ರೀತಿ, ವಿಶ್ವಾಸ ಇದ್ದದ್ದಕ್ಕಾಗಿ 5 ಜನ ಭಗವಂತ ಕೃಷ್ಣ ಅವ್ರ ಬೆನ್ನಿ ನಿಂತು ಆ ಧರ್ಮವನ್ನು ಸಂಸ್ಥಾಪನೆ ಮಾಡೋದನ್ನು ನಾವು ನೋಡ್ತೀವಿ. ಅಂದರೆ ತಾಯಿ ಕಣ್ ತಕೊಂಡು ಕೂತಿರ್ಬೇಕು, ಮಕ್ಕಳನ್ನು ಜೋಪಾಸನ ಮಾಡೋದು. ಇವತ್ತು ನೋಡ್ತೀವಿ ನಾವು, ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಬಿಡಬೇಕಾದ್ರೆ ಬಾಲಕರ ಸಂಚಲನ ಅಂತ ಹೇಳ್ತಿದ್ವಿ. ಶಿಶುಗಳು ನಡ್ಲಿಕ್ಕೆ ಬರೋದಿಲ್ಲ ಪಾಪ, ಕಷ್ಟಪಟ್ಟು ನಡೀತಿದ್ದು ಕೂಸುಗಳು, ಅವಕ್ಕೂ ಸಹಿತ ಗಣವೇಶ ಹಾಕೊಂಡು ತರ್ತಿದ್ರು. ಇದು ಸಂಸ್ಕಾರದ ಭಾಗ ಇದೆ. ಈ ನೆಲದಲ್ಲಿ, ಈ ಭೂಮಿಯಲ್ಲಿ ಒಂದು ಗುಣ ಇದೆ. ಸಂಚಲನ ಮಾಡೋರು ಯಾರು ಜೈಕಾರ ಹಾಕಬಾರ್ದು, ಸಜ್ಜನ ಬಂಧುಗಳು ಮಾತ್ರ ಹೇಳಬೇಕು ಅಂತ ಹೇಳಿದಾಗ ಆ ಸರ್ಕಲ್ನಲ್ಲಿ ನಾವು ನಿಂತ್ಕೊಂಡು ನೋಡ್ತಿರ್ಬೇಕಾದ್ರೆ ಭಾರತ್ ಮಾತಾಕೆ ಅಂದಾಗ ಮಕ್ಕಳು ಸಹಿತ ಜೈ ಅಂತಿದ್ರು. ಈ ಜೈ ಅನ್ನುವಂಥ ಕಾಲ ಇದ್ದಿದ್ದಿಲ್ಲ ನಮಗೆ. ಈ ಭಾರತಕ್ಕೆ ಜೈ ಅನ್ನುವಂಥ ಪರಿಸ್ಥಿತಿ ಇದ್ದಿದ್ದೇ ಇಲ್ಲ. ಕಾರಣ ಅಂದರೆ ಬ್ರಿಟಿಷರ ಆಳ್ವಿಕೆ ಈ ದೇಶದಲ್ಲಿತ್ತು. ಈ ದೇಶದಲ್ಲಿ ಬ್ರಿಟಿಷರ ಆಳ್ವಿಕೆ ಮಾಡ್ತಿರ್ಬೇಕಾದ್ರೆ ಹೋರಾಟನೂ ಸಿಕ್ಕಾಪಟ್ಟೆ ಇತ್ತು. ಈ ಕ್ರಾಂತಿಕಾರಿಗಳ ಹೋರಾಟ ನೋಡಿದ ಮೇಲೆ ಪ್ರಶ್ನೆಯೇ ಇಲ್ಲ, ಸ್ವಾತಂತ್ರ್ಯ ನಿಶ್ಚಿತ, ಸ್ವಾತಂತ್ರ್ಯಕ್ಕಾಗಿ ಪ್ರಶ್ನೆ ಇಲ್ಲ, ಮುಂದೇನು ಅನ್ನುವಂಥ ಪ್ರಶ್ನೆ ಎಲ್ರಿಗಿತ್ತು. ಆದರೆ ಭಾಳಷ್ಟು ಜನರು ಕಂಡುಕೊಂಡಿದ್ದಿದ್ದಿಲ್ಲ. ಗುರಿ ಏನಿತ್ತು ಅಂತ ಕೇಳಿದರೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡೋದು, ಆ ಸ್ವಾತಂತ್ರ್ಯಕ್ಕಾಗಿ ನಮ್ಮ ಬಲಿದಾನ ಮಾಡಬೇಕು ಅನ್ನೋದು ಒಂದೇ ಇಚ್ಛೆ ಇತ್ತು. ಈ ರೀತಿ ಹೋರಾಟ ಇರಬೇಕಾದ್ರೆ ಕಾಶಿನಗರದಲ್ಲಿ ಒಂದು ದೊಡ್ಡ ಗುಂಪು ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅನ್ನುವ ಕೂಗ್ತಾ ಮುದುಕ, ಬಾಲಕ, ವೃದ್ಧ, ತರುಣ ಎಲ್ಲರೂ ಒಟ್ಟಾಗಿ ಸೇರ್ಕೊಂಡು ಒಂದು ಗುಂಪು ಮಾಡ್ಕೊಂಡು ಕೂಗ್ತಿರ್ಬೇಕಾದ್ರೆ ಆ ಬ್ರಿಟಿಷ್ ಅಧಿಕಾರಿ ಆ ಗುಂಪಿನ ಮೇಲೆ ದಾಳಿ ಮಾಡ್ತಾರೆ. ಆ ದಾಳಿ ಮಾಡಿದ್ದನ್ನು ನೋಡಿ ವಯಸ್ಸಾದ ಮುದುಕನ ಕೆಳಗಡೆ ಹಾಕಿ ಬಡಿಗೆಯಿಂದ ಹೊಡಿತಿರ್ಬೇಕಾದ್ರೆ ತಲೆಗೆ ಪೆಟ್ಟು ಬೀಳ್ತದೆ. ಆ ಶಾಲೆಗೆ ಹೋಗ್ತಾ ಒಬ್ಬ ಬಾಲಕ, ಚೆನ್ನಾಗಿ ಗುಂಡು ಗುಂಡಕ್ಕಿರ್ತಕ್ಕಂಥ ಒಬ್ಬ ಬಾಲಕ, ಏನು ಈ ನಾವು ಈ ಸಂಚಲನದಲ್ಲಿ ಭಾಗವಹಿಸಿವೋ ಇದೇ ವಯಸ್ಸಿನ ಬಾಲಕ ನೋಡ್ತಾನೆ. ಆ ಪೊಲೀಸ್ ಅಧಿಕಾರಿ ಮೇಲೆ ಸಿಟ್ಟು ಬರ್ತದೆ. ಬಾಗಿ ಕಲ್ಲನ್ನು ತಗೊಂಡು ಒಂದು ಹಾಕ್ತಾನೆ ಬ್ರಿಟಿಷ್ ಅಧಿಕಾರಿಗೆ. ಅವನ ತಲೆ ಒಡಿದಷ್ಟೇ ಅಲ್ಲ, ಒಳಗಿನ ಮೆದುಳು ಸಹಿತ ಗಡಬಡಿ ಮಾಡ್ತದೆ ಒಂದು ನಿಮಿಷ. ಅಷ್ಟು ಜೋರಾಗಿ ಹೊಡೆದಿರ್ತಾನೆ ಕಲ್ಲು. ಯಾಕಂತ ಕೇಳಿದರೆ, ವಯಸ್ಸಾದ ಮನುಷ್ಯನ ಸಹಿತ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಹೇಳಿದ್ದಕ್ಕಾಗಿ ಈ ರೀತಿ ಅವನ ಮೇಲೆ ಪ್ರಹಾರ ಮಾಡ್ತಾನೆ ಅಂದ್ರೆ ಇವ್ನು ಬಿಡಬಾರ್ದು ಅನ್ನೋ ಕಾರಣಕ್ಕೆ ಆ ಬಾಲಕನಿಗೆ ಭಯಂಕರ ಸಿಟ್ಟು ಬಂದು ಆ ಕಲ್ಲನ್ನು ಹೊಡೆದಿರ್ತಾನೆ. ಆ ಬ್ರಿಟಿಷ್ ಅಧಿಕಾರಿ ಹೋಗಿ ಹೇಳ್ತಾನೆ, ಗುಂಡು ಹುಡುಗ, ಗಿಡ್ಡಿರುವಂಥವ, ಚೆನ್ನಾಗಿ ದಿಪ್ಪ ಇದ್ದಾನೆ, ಅವ ಎಲ್ಲಿ ಸಿಕ್ಕರು ಬಿಡಬಾರ್ದು. ಪೊಲೀಸರನ್ನ ಬೆನ್ನು ಹಚ್ತಾರೆ. ಕಾಶಿ ಕ್ಷೇತ್ರದಲ್ಲಿ ಭಯಂಕರ ಸಂದಿರೋದ್ರಿಂದ ಬಾಲಕ ಸಿಗಲಿಲ್ಲ. ಕೊನೆಗೆ ಅವನ ಚಿತ್ರವನ್ನು ಬರಿಸಿ ಹಾಕ್ತಾರೆ. ಅವನ ಕಲ್ಪನೆ ಪ್ರಕಾರ, ಅವನು ಹೇಳಿದ ಪ್ರಕಾರ ಚೆನ್ನಾಗಿ ಚಿತ್ರ ಬಿಡಿಸೋರು ಚಿತ್ರ ಬರಿಸಿದ ಮೇಲೆ ಬಾಲಕನ ಚಿತ್ರವನ್ನು ಹಾಕ್ತಾರೆ ಅಲ್ಲಲ್ಲಿಗೆ, ಇವನು ಸಿಕ್ಕರೆ ಬಿಡಬಾರ್ದು ಅಂತೇಳಿ. ಕೊನೆಗೆ ಆ ಬಾಲಕ ಒಬ್ಬ ಪೊಲೀಸನ ಕೈಯಾಗ ಸಿಕ್ಬಿಡ್ತಾನೆ. ಸಿಕ್ಕ ಮೇಲೆ ಅವನಿಗೆ 21 ಚಡಿ ಏಟು. ಏನು 21 ಚಡಿ ಏಟು? ನಾವು ತಿಳ್ಕೊಳ್ತೀವಿ ಕಬ್ಬಿಣದ ಸಲಾಕೆಯಿಂದ ಹೊಡೆದ್ರು ಬಾಲಕನನ್ನ ಅಂತ ಹೇಳ್ತೀವಿ. ಇದು ಕಬ್ಬಿಣದ ಸಲಾಕೆ ಅಲ್ಲ. ಆ ಬಿದಿರನ್ನು ಚೆನ್ನಾಗಿ 20-25 ದಿನ ಚೆನ್ನಾಗಿ ನೆನೆಸಿರ್ತಾರೆ. ಅಂದರೆ ಏಟು ಬಿದ್ದರೆ ಚಲೋತ್ತಾಗಿ ಬೀಳಬೇಕು, ಆವಾಜ್ ಬಂದಿರಬಾರ್ದು. ಆ ಬಿದಿರಿನ ಸ್ವಭಾವ ಅದು. ನೆನೆಸಿದ ಮೇಲೆ ಹೆಚ್ಚು ಶಕ್ತಿ ಬರ್ತದೆ. ಬಾಳೆ ಗೆಜ್ಜೆಗೆ ನೀರು ಹಾಕಿದರೆ ಈ ಚರ್ಮದ ಬಾರ್ ಹೆಂಗೆ ಹಿಗ್ತದನೋ ಹಂಗೆ ಹಿಗ್ತದೆ. ಇದು ಏನು ಬೇರೆ ಬಿದಿರು ಬಡಿಗೆ, ಅದನ್ನು ತಗೊಂಡು ಆ ಬಾಲಕನಿಗೆ ಚೆನ್ನಾಗಿ ಬಾರಿಸ್ತಾರೆ 15 ಚಡಿ ಏಟು. ಅವನು ಏನು ಪ್ರಶ್ನೆ ಮಾಡ್ತಾನೋ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತಿರ್ತಾನೆ. ಯಾರು ಈ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಮ್ಯಾಲೆ ಕೂತಿರ್ತಾರೋ ಜಡ್ಜ್ ಜಾಗದಲ್ಲಿ, ಅವರೇ ಬ್ರಿಟಿಷರಿಲ್ಲ. ಅವ್ರು ಏನು ಪ್ರಶ್ನೆ ಮಾಡ್ತಾರೋ ಸರಿಯಾಗಿ ಇವ್ರಿಗೆ ಉತ್ತರ ಕೊಟ್ಟರೆ ಅವ್ರಿಗೆ ವಿರುದ್ಧ ಅನ್ನಿಸ್ತಿರ್ತದೆ. ಇವನಿಗೆ 15 ಚಡಿ ಏಟು ಅಂತೇಳಿ ಶಿಕ್ಷೆಯನ್ನು ಘೋಷಣೆ ಮಾಡಿ.